SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಸೂಪರ್ ಆಗಿದೆ. ಫೈಟಿಂಗ್ ಸೀನ್ಸ್ ಅಂತೂ ಎಕ್ಸಲೆಂಟ್.
ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಚೆನ್ನಾಗಿ ಬಂದಿದೆ.
Good movie, forcible movie.
ಅನ್ಯಾಯ ಹೆಚ್ಚಿಗೆ ನಡೆದರೆ ಯಾರೂ ಸಹಿಸಲ್ಲ, ಪ್ರಜೆಗಳೇ ಪ್ರಭುಗಳಾಗ್ತಾರೆ, ಅವರೇ ಆ ಕಾನೂನನ್ನು ಕೈಗೆ ತಗೊಂತಾರೆ ಅಂತ ಸಾರವಾಗಿ ಹೇಳಿದ್ದಾರೆ.
ಈ ಕಡೆ ಬಂದ್ರಪ್ಪ,
ಡೋರ್ ಕ್ಲೋಸ್ ಬಿಡ್ರಿ, ಡೋರ್ ಕ್ಲೋಸ್ ಬಿಡೋಣ.
ಆ ಕಡೆ ಒಂದ್ ಕಡೆ ತಗೊಳ್ರಿ
ಅಣ್ಣ, ಡೋರ್ ಕ್ಲೋಸ್ ಬಿಡೋಣ.
ಮೂವಿ ಕ್ಲಾಸ್ ಆಗಿದೆ, ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಇದೆ, ನೋಡ್ಬೋದು, ಎಲ್ಲ ಕೂತ್ ನೋಡೋ ಅಂಥ ಮೂವಿ ಇದೆ. ನನಗೆಲ್ಲ ಸೀನ್ ಇಷ್ಟ ಆಯ್ತು, ಚಂದ ಇದೆ, ಚೆನ್ನಾಗಿದೆ ಸರ್, ಎಲ್ಲ ಕೂತ್ ನೋಡೋ ಅಂಥ ಮೂವಿ ಇದೆ. ಸ್ಟೋರಿ ಚಂದ ಇದೆ ಸರ್, ಫ್ಯಾಮಿಲಿ ಓರಿಯೆಂಟೆಡ್ ಅಲ್ಲ, ಎಲ್ಲ ಕೂತ್ ನೋಡ್ಬೋದು.
ಎಲ್ಲರೂ ಹೇಗಿರ್ತಾರೆ ಅಂತ ತಿಳ್ಕೊಬೇಕು ಅಂದ್ರೆ ಈ ಮೂವಿ ನೋಡ್ಬೇಕು. ಹಾಗೆ ಫ್ಯಾಮಿಲಿ ಪ್ರತಿಯೊಂದು ಕೂಡ ಇದರಲ್ಲಿ ಯಾವ ಥರ ಲೈಕ್ ಪೇರೆಂಟ್ಸ್ಗೆ ಯಾವ ಥರ ವ್ಯಾಲ್ಯೂ ಕೊಡಬೇಕು ಪ್ರತಿಯೊಂದು ಇದೆ ಮೂವಿಲಿ. ಸೊ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಬೋದು.
Thank you sir.
ಅದು ಭಾಳ ಚೆನ್ನಾಗಿದೆ ಸಿನಿಮಾ ಸರ್, ಅದ್ಭುತವಾಗಿದೆ. ತುಂಬ ದಿನ ಆಗಿತ್ತು ಸಿನಿಮಾ.
ಚೆನ್ನಾಗಿದೆ, ತುಂಬ ಆತ್ಮೀಯರೆಲ್ಲ ಮಾಡಿದ್ದಾರೆ, ಎಲ್ಲರವ್ರ ಪಾತ್ರ ಸಖತ್ತಾಗಿ ಮಾಡಿದ್ದಾರೆ. ನೋಡ್ಬೋದು, ಒನ್ ಟೈಮ್ ನೋಡ್ಬೋದು, ಚೆನ್ನಾಗಿದೆ.
ಸರ್ ಏನು ಇಷ್ಟ ಆಯ್ತು ಸರ್?
ಎಲ್ಲ ಇಷ್ಟ ಆಯಿತು, ಚೆನ್ನಾಗಿದೆ, ಚೆನ್ನಾಗಿದೆ. ಎಲ್ಲರ ಆ್ಯಕ್ಟಿಂಗ್ ಚೆನ್ನಾಗಿದೆ, ಮ್ಯೂಸಿಕ್ ಇಷ್ಟ ಆಯಿತು, ಕ್ಯಾಮ್ರಾ DOP ಇಷ್ಟ ಆಯಿತು. ನೋಡೋಣ, ಚೆನ್ನಾಗಿದೆ. Thanks.
Sir ಹಿಂಗೆ ಬನ್ನಿ, ಹಿಂಗೆ ಬನ್ನಿ, ಎಲ್ಲ ಹಿಂಗೆ ಬನ್ನಿ. ಒಬ್ರು ಮಾಡೋ ಕೆಲಸ ಮಾಡಲ್ಲ ಅವ್ರು. ಕರಿ ಅವ್ರನ್ನ, ಅಶ್ವಮೇಘ ಯಾರು ಅವರು? ಅಯ್ಯೋ ಹೋಗ್ಲಿ ಬಿಡು, ಹೋಗ್ಲಿ, ಅಲ್ಲೇ ಹೋಗ್ಲಿ ಅವರು, ಅಲ್ಲೇ ಹೋಗ್ಲಿ. ಯಾರು ಬ್ಯಾಡ್ ನಂಗೆ ಅವನು ಚೆನ್ನಾಗಿಲ್ಲ.
ನವೆಂಬರ್ ಶುರುನ, ನವೆಂಬರ್ 7ನೇ ತಾರೀಕು ಬಿಡುಗಡೆ ಆಗ್ತಿದೆ ರೋಣ ಚಿತ್ರ. ನಮ್ಮ ಸ್ನೇಹಿತರು, ಆತ್ಮೀಯ ಸ್ನೇಹಿತರು ರಘುರಾಜ್ ಅವರು ನಟಿಸಿದ್ದಾರೆ. ಮತ್ತೆ ಈ ಚಿತ್ರವನ್ನ ನಮ್ಮ ರಾಜಕಾರಣಿಗಳು ನೋಡಬೇಕು. ಯಾಕೆಂದ್ರೆ ರಾಜಕಾರಣಿಗಳು ಹಿಂಗೆ ಅಕ್ರಮಗಳು ಅಥವಾ ಮೋಸ ಅಥವಾ ಏನೇನೋ ಆಶ್ವಾಸನೆ ಕೊಟ್ಟು ಅದನ್ನ ಈಡೇರಿಸಲಿಲ್ಲ ಅಂದ್ರೆ ಪ್ರಜೆಗಳು ಹೇಗೆ ತಿರುಗಿ ಬೀಳ್ತಾರೆ ಅನ್ನೋದೇ ಈ ಚಿತ್ರದ ಕತೆ. ಬಹಳ ಚೆನ್ನಾಗಿದೆ, ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ಇದೆ. ಎಲ್ಲ ಕನ್ನಡಿಗರು, ಎಲ್ಲ ಪ್ರೇಕ್ಷಕರು ಬಂದು ಈ ಒಂದು ಚಿತ್ರವನ್ನ ನೋಡಿ ಯಶಸ್ವಿ ಮಾಡಿ. ಧನ್ಯವಾದ.
ಚೆನ್ನಾಗಿದೆ, ಚೆನ್ನಾಗಿ ಮೂವಿಂಗ್ ಎಲ್ಲ ಹಳ್ಳಿ ಕಡೆಯಲ್ಲಿ ಯಾವ ಥರ ಇರಬೇಕು ಆ ಥರ ವಾತಾವರಣಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಫಿಲಮ್ ಹೊಸ ಹೀರೋನಾಗಲಿ ಹೊಸ ಹೀರೋ ಆಗಲಿ ಚೆನ್ನಾಗಿ ಮಾಡಿದ್ದಾರೆ. ಫಿಲಮ್ ಎಲ್ಲ ಓಡುತ್ತೆ, ಚೆನ್ನಾಗಿ ಓಡುತ್ತೆ.
Okay sir, thank you.
Welcome.
ಆ ಕಡೆಯಿಂದ ಹೋಗಿ. ಏ ಬರ್ರಪ್ಪ.
ಚೆನ್ನಾಗಿದೆ madam film. Rona film next level ಆಗಿದೆ. ಕ್ಲೈಮ್ಯಾಕ್ಸ್ ಮಾತ್ರ ತುಂಬ ಚೆನ್ನಾಗಿ ಇಟ್ಟಿದ್ದಾರೆ, ಒಂದೊಳ್ಳೆ ಮೆಸೇಜ್ ಇಟ್ಟಿದ್ದಾರೆ. ಆ್ಯಂಡ್ ಅವ್ರದ್ದು ಫಸ್ಟ್ ಮೂವಿ ಅಂತಲೇ ಅನ್ಸಲ್ಲ, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಲ್ಲ ಸೀನಿಯರ್ ಆ್ಯಕ್ಟರ್ಸ್ ಅಂತಾನೆ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನಾಳಿದ್ದು ಎಲ್ಲ ಥಿಯೇಟ್ರ್ ರಿಲೀಸ್ ಆಗ್ತಾಯಿದೆ. ಎಲ್ಲ ಥಿಯೇಟ್ರಿಗೆ ಬಂದು ಫಿಲಮ್ ನೋಡಿ ಬೆಳೆಸಿ ಹರ್ಸಿ ಅಂತ ಕೇಳ್ತೀನಿ. Thank you so much.
Sir, ನಿಮಗೆ ಹೆಂಗೆ ಅನಿಸ್ತು ಸಿನಿಮಾ?
ನಮಗೂ ತುಂಬ ಇಷ್ಟ ಆಯಿತು. ಅವ್ರು ಹೊಸ ಹೀರೋ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕನ್ನಡ ಫಿಲಮಲ್ಲಿ ಕನ್ನಡ ಫಿಲಮ್ನ ಫಸ್ಟ್ ಆಫ್ ಆಲ್ ಬೆಳೆಸಬೇಕು, ಇಂಥವ್ರಿಗೆ ಸಪೋರ್ಟ್ ಮಾಡಬೇಕು, ಹೊಸಬ್ರು ಬೆಳಿಬೇಕು. ಎಲ್ಲರೂ ಸಪೋರ್ಟ್ ಮಾಡಿ ಕನ್ನಡ ಫಿಲಮ್ನ ಬೆಳೆಸಿ.
ಚೆನ್ನಾಗಿದೆ. ಎಕ್ಸ್ಪೆಕ್ಟೇಷನ್ ಇದ್ದಿಲ್ಲ, ಹಂಗೆ ಬಂದಿದ್ದು, ಅದನ್ನೇ ಹೇಳ್ತಾ ಇದ್ದಿದ್ದು. ಬಟ್ ಎಕ್ಸ್ಪೆಕ್ಟೇಷನ್ನ ಮೀರಿಸ್ತು. ಸ್ಟೋರಿ ಚೆನ್ನಾಗಿದೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ತೆಲುಗು ಮೂವೀಸ್, ತಮಿಳ್ ಮೂವೀಸ್ ಎಲ್ಲ ಸ್ಟೋರಿ ತುಂಬ ಕಡಿಮೆ ಇರುತ್ತೆ. ಬಟ್ ಅದನ್ನೇ ನಾವು ನೋಡಿ ನೋಡಿ ಇದು ಮಾಡ್ತೀರಿ, ಎಂಕರೇಜ್ ಮಾಡ್ತೀರಿ. ನಮ್ಮ ಕನ್ನಡ ಮೂವೀಸು ಲೈಕ್ ನೋಡಿ ಎಂಕರೇಜ್ ಮಾಡಬೇಕು. ಸ್ಟೋರಿ ತುಂಬ ಚೆನ್ನಾಗಿದೆ, ಸೊ ಸಪೋರ್ಟ್ ಮಾಡಬೇಕು. ಹಾಂ, ಆ್ಯಕ್ಟಿಂಗ್ ಎಲ್ಲ ಲೈಕ್ ಹೊಸಬ್ರ ಥರ ಏನಿದಿಲ್ಲ. ಹೀರೋಯಿನ್ ಮಾತ್ರ ತುಂಬ ಚೆನ್ನಾಗಿತ್ತು. ಲೈಕ್ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿತ್ತು. ಇಬ್ರದ್ದು ಆ್ಯಕ್ಟಿಂಗ್ ಚೆನ್ನಾಗಿತ್ತು.
ಮೇಡಮ್, ಜನ ಈ ಸಿನಿಮಾನೇ ಯಾಕೆ ನೋಡ್ಬೇಕು?
ಈ ಸಿನಿಮಾನೇ ನೋಡಬೇಕು ಅಂತಂದರೆ ಇಲ್ಲಿ ಒಂದು ಲೈಕ್ ಆ್ಯಕ್ಚುಲಿ ಹೆಂಗೆ ಸೊಸೈಟಿಯಲ್ಲಿ ಏನು ನಡೀತಿದೆ ತೋರಿಸಿದ್ದಾರೆ. ನೋಡಿ ತಿಳ್ಕೊಬೇಕಾಗಿರೋದು ಇದೆ. ತುಂಬ ಜನಕ್ಕೂ ಗೊತ್ತಿದೆ ನಡೀತಾ ಇರೋದು. ಸೊ ಈ ಮೂವಿಯಲ್ಲಿ ಅದನ್ನೇ ತೋರಿಸಿದ್ದಾರೆ, ನೋಡಲೇಬೇಕು. Thank you.
ಜನರ ನೋಡ್ಕೋತಾರೆ. I mean ದುಡ್ಗೋಸ್ಕರನೇ ಆಲ್ಮೋಸ್ಟ್ ಮಾಡೋದೆಲ್ಲರೂ. ಅದು ನಾವು ಜನರಿಗೆ ಹೆಲ್ಪ್ ಮಾಡ್ಬೇಕಂತ ಮಾಡಲ್ಲ, ದುಡ್ಡು ಬರುತ್ತೆ. ಸೊ ಅವ್ರನ್ನ ಹಾಳು ಮಾಡಿ ಆದ್ರೂ ತುಳಿಬೇಕು ಅಂತ ಅನ್ಕೊಂಡು ನಾವು ಗೆಲ್ಬೇಕಂತ ಮಾಡ್ತಿದ್ದಾರೆ. ಸೊ ಅದನ್ನ ಎಲ್ರಿಗೂ ತೋರಿಸ್ಕೊಟ್ಟಿದ್ದಾರೆ. ಇವಾಗಾದ್ರೂ ಅರ್ಥ ಮಾಡ್ಕೊಂಡು ನಮ್ಮ ಜನಗಳು ಏನು ಪೊಲಿಟಿಷಿಯನ್ ಅಂತ ಅಂತಾರೋ ಅದರಿಂದ ಸ್ವಲ್ಪ ಜನಗಳಿಗೆ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡಿ. Thank you. ಆ ಮೂವಿ ಇಷ್ಟ ಆಯಿತು.
Okay, thank you. ಬನ್ನಿ ಬನ್ನಿ, ಇಲ್ಲೇ ಸರ್. ಪುಟ್ಟ ಬನ್ನಿ, ಬನ್ನಿ ಮೇಡಮ್, ಬನ್ನಿ, ಹಿಂಗೆ ಬನ್ನಿ, ಇಲ್ಲೇ ಬನ್ನಿ, ಬನ್ನಿ ಸರ್. ಲೋಗೋ ಡೌನ್ ಮಾಡಿ, ಬನ್ನಿ, ಲೋಗೋ ಡೌನ್ ಮಾಡಿ,
ಬನ್ನಿ ಮೇಡಮ್, ಬನ್ನಿ.
ನಮಸ್ಕಾರ. ಈಗಷ್ಟೇ ರೋಣ ಅನ್ನೋ ಸಿನಿಮಾನ ನೋಡಿದೆ. ಒಂಥರ ಪೊಲಿಟಿಕಲ್ ಡ್ರಾಮಾ ಅಂತ ಹೇಳ್ಬೋದು. ತುಂಬ ಡಿಫ್ರೆಂಟ್ ಜಾನರು, ಡಿಫ್ರೆಂಟ್ ಸ್ಟೋರಿನ ಡೈರೆಕ್ಟ್ರು ತಗೊಂಡಿದ್ದಾರೆ. ಆ್ಯಂಡ್ ಅವರ ನಿರ್ದೇಶನದಲ್ಲಿ ಸಹ ಯಶಸ್ವಿಯಾಗಿದ್ದಾರೆ. ಆ್ಯಂಡ್ ಹೀರೋ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇವರು ಹೊಸ್ದಾಗಿ ಬಂದಿದ್ದಾರೆ, ಹೊಸ್ದಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ ಅಂತ ಅನ್ಸಲ್ಲ. ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬಹುದು. ಫೈಟ್ ಆಗ್ಬೋದು, ಇವನ್ ಪರ್ಫಾರ್ಮೆನ್ಸ್, ಆ್ಯಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಹೀರೋಯಿನ್ ಪ್ರಕೃತಿ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಟೀಮ್ ಅಂತ ಅನ್ಸಲ್ಲ. ಎಸ್ಪೆಷಲಿ ನನಗೆ ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿ ಇಷ್ಟ ಆಯಿತು ನನಗೆ. ಈ ಥರ ಒಂಥರ ಟ್ವಿಸ್ಟು, ಟರ್ನ್ಸು, ಈವನ್ ಸಸ್ಪೆನ್ಸ್ ಕೂಡ ಇದೆ. ಈ ಥರ ಸಿನಿಮಾ ಜಾನರು ತುಂಬ ರೇರ್ ಬರೋದು, ಸೋಷಲ್ ಪೊಲಿಟಿಕಲ್ ಡ್ರಾಮಾ. ಸೊ ಈ ಒಂದು ಸಿನಿಮಾ ನೋಡಬೇಕು ಅನ್ಸಿದ್ರೆ ವೀಕೆಂಡ್ಸ್ ಆರಾಮಾಗಿ ಎಲ್ಲರೂ ಬಂದು ಆರಾಮಾಗಿ ಕೂತ್ಕೊಂಡು ನೋಡ್ಬೋದು. ಫ್ಯಾಮಿಲಿ ಪೂರ್ತಿ ಆರಾಮಾಗಿ ಕೂತು ನೋಡುವಂಥ ಸಿನಿಮಾ. ಜೊತೆಗೆ ತುಂಬ ಒಳ್ಳೆ ಸೋಷಲ್ ಮೆಸೇಜ್ ಸಹ ಈ ಸಿನಿಮಾದಲ್ಲಿ ಇದೆ. ಸೊ ಇಡೀ ಸಿನಿಮಾ ಟೀಮ್ಗೆ ಆಲ್ the very best ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.